ಹರೇ ಕೃಷ್ಣ. ಎಲ್ಲರೂ ಹೇಗಿದ್ದೀರಾ? ನಾನು ಸ್ವಲ್ಪ ಆರಾಮಾಗಿಲ್ಲ. ಹುಷಾರಿಲ್ದಾಗಿಂದ ನನ್ನ ರುಟೀನ್ ಬದಲಾಗಿದೆ. ಅಂದರೆ ಬೇಗ ಹೇಳ್ತಿದ್ದಿದ್ದು ಈಗ ಸ್ವಲ್ಪ ಲೇಟಾಗಿದೆ. ಏಳು ಗಂಟೆ ಏಳುವರೆಗೆ ಎದ್ದೇಳ್ತಿದ್ದೀನಿ. ಐದೂವರೆ ಆರು ಗಂಟೆಗೆ ಹೇಳ್ತಿದ್ದಳು, ಆದರೂ ಇನ್ನೂ ನಿದ್ದೆ ಹೋಗಿರಲಿಲ್ಲ. ಅವಾಗಿನ್ನದು ನಾನು ಹೇಗೆ ಹುಷಾರಿಲ್ದಿಕ್ಕ ರುಟೀನ್ ಚೇಂಜ್ ಮಾಡ್ಕೊಂಡಿದ್ದೀನಿ ಅಂತ ಒಂದು ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಯಾರೂ ತಪ್ಪಾಗಿ ಭಾವಿಸ್ಬೇಡಿ, ಹಾಸಿಗೆಯಿಂದ ಹೇಳೋದನ್ನೆಲ್ಲ ವೀಡಿಯೋ ಮಾಡಿದ್ದಾನೆ ಅಂತ ಹೇಳಿಬಿಟ್ಟು. ಆದರೂ ಸುಸ್ತಿತ್ತು ಸ್ವಲ್ಪ, ಬೆಳಗ್ಗೆನೇ ಎದ್ದಿದ ತಕ್ಷಣವೇ ಸುಸ್ತಿತ್ತು. ಎದ್ದ ತಕ್ಷಣ ಎದ್ದು ಸ್ವಲ್ಪ ಹಸ್ತ ನೋಡಿಕೊಂಡು ಒಂದು ಶ್ಲೋಕ ಇದೆಯಲ್ಲ ಅದನ್ನೇ ಹೇಳಿಕೊಂಡು ಬೆಡ್ಶೀಟೆಲ್ಲ ಮಡಿಸಿನೇ ನಾನು ರೂಮಿಂದ ಆಚೆ ಬರೋದು. ಆಮೇಲೆ ನನ್ನ ಡೈಲಿ ಕೆಲಸಗಳೆಲ್ಲ ಶುರುವಾಗೋದು. ಬೆಡ್ಶೀಟ್ ಮಡಿಸಿಲ್ಲ ಹಾಗೆ ಬಿಟ್ಟು ಹೋಗೋದು ಅಥವಾ ಹಾಗೆ ಬಿಟ್ಟಿರೋದು ನನಗಿಷ್ಟ ಆಗಲ್ಲ. ಹಾಗಾಗಿ ನನಗೆ ಮುಗಿಸ್ಕೊಂಡೆ ರೂಮಿಂದ ಆಚೆ ಬರ್ತೀನಿ. ನೀವೆಲ್ಲರೂ ಹಾಗೆ ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕೈ ಕಾಲೆಲ್ಲ ನೋವು ಸ್ವಲ್ಪ, ಆಮೇಲೆ ನಿದ್ರೆ ಜಾಸ್ತಿ ಟ್ಯಾಬ್ಲೆಟ್ ತೊಗೋತಿರೋದ್ರಿಂದ ಬೆಳಗ್ಗೆ ಟೈಮು ನಿದ್ರೆ ಬರುತ್ತೆ, ಆದರೂ ಅವಾಯ್ಡ್ ಮಾಡ್ಕೋತೀನಿ. ಹೇಗೋ ಸರ್ರು ಮಾರ್ನಿಂಗ್ ಡ್ಯೂಟಿ ಮಾಡ್ಕೋತಿರೋದ್ರಿಂದ ನಂಗೆ ಸ್ವಲ್ಪ ಟೈಮ್ ಸಿಕ್ಕಿದೆ ಅನ್ಕೋಬೋದು. ಆಗಲೇ ಏಳು ಏಳು ಕಾಲು ಆಗಿಬಿಟ್ಟಿತ್ತು. ಬ್ರಷ್ ಮಾಡ್ಕೊಂಡು ಬಂದು ನೀರು ಕಾಯೋಕೆ ಇಡೋಣ ಅಂತ ಅಂದ್ಬಿಟ್ಟು ಇಡ್ತಿದ್ದೀನಿ. ಬ್ರಷ್ ಎಲ್ಲ ಮುಗೀತು, ಕಾಫಿನೂ ಮಾಡ್ಕೋಬೇಕು. ನನಗೆ ಕಾಫಿ ಕುಡ್ದಿರ ದಿನ ಶುರುವಾಗಲ್ಲ. ಇತ್ತೀಚೆಗೆ ನಿದ್ರೆ ಜಾಸ್ತಿ ಆದಾಗಿಂದ ಕಾಫಿನೂ ಬೇಕೇ ಬೇಕು ಅಂತ ಇನ್ನೂ ಜಾಸ್ತಿ ಇದಾಗುತ್ತೆ. ಹಾಗಾಗಿ ಒಂದು ಕಪ್ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲು ಕಾಯೋಕೆ ಇಟ್ಬಿಟ್ಟು ಆಮೇಲೆ ದೋಸೆ ಹಿಟ್ಟಿತ್ತು ಸ್ವಲ್ಪ, ದೋಸೆ ಮತ್ತು ಬೆಂಡೆಕಾಯಿ ಗೊಜ್ಜು, ಸಿಂಪಲಾಗಿ ಒಂದು ಬೆಂಡೆಕಾಯಿ ಗೊಜ್ಜು ಎಮರ್ ಅರ್ಜೆಂಟಾಗಿ ಯಾವ ಥರ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಹತ್ತೇ ಹತ್ತು ನಿಮಿಷಕ್ಕಾಗೋಗುತ್ತೆ ಇದು ರೆಸಿಪಿ. ಬೇಕು ಅಂದರೆ ನೀವು ಮಾಡ್ಕೋಬೋದು. ಮಕ್ಕಳು ಲಂಚ್ ಬಾಕ್ಸಿಗಾಗಿರ್ಬೋದು ಅಥವಾ ಮಧ್ಯಾಹ್ನ ಟೈಮ್ ಬೇಕಾದರೂ ತಿನ್ಬೋದು. ಪಲ್ಯ ಥರ ಏನು ಡ್ರೈ ಆಗಲ್ಲ, ಇದು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ವಲ್ಪ ಬಿಸಿನೀರು ಕಾಯೋಕೆ ಇಟ್ಬಿಟ್ಟು ಹಾಲು ಬಿಸಿಗೆ ಬಿಸಿ ಆಗಲಿ ಅಂತ ಇಟ್ಟಿದ್ದೆ ಕಾಫಿಗೆ. ಚೆನ್ನಾಗಿ ಬಿಸಿ ಬಿಸಿ ಇರಬೇಕು ಕಾಫಿ, ಇಲ್ಲಾಂದರೆ ಕಾಫಿ ಕುಡ್ದಂಗೆ ಆಗಲಿಲ್ಲ. ಇವತ್ತು ಆಗಲೇ ಏಳುವರೆ ಆಗಿದೆ, ಆದರೂ ಬಿಸಿಲು ಬಂದಿರಲಿಲ್ಲ, ಮೋಡನೇ ಇತ್ತು. ಅದೊಂದು ಹಿಂಸೆ ಹೇಳೋಕ್ಕೆ. ಮೊದಲು ನನ್ನ ದಿನ ಶುರುವಾಗೋದೇ ಬಿಸಿನೀರು ಕುಡಿಯೋದ್ರಿಂದ. ಬಿಸಿನೀರಿಗೆ ನಾನು ಇದು ಆಮ್ಲ ಕ್ಯಾಂಡಿ ಹಾಕೋತಾ ಇದ್ದೀನಿ. ಏನಿಲ್ಲ, ಬೆಟ್ಟದ ನೆಲ್ಲಿಕಾಯಿ, ಆಮೇಲೆ ಪುದೀನ, ಸ್ವಲ್ಪ ಕರಿಬೇವಿನ ಸೊಪ್ಪು, ಚೂರು ಶುಂಠಿ, ಉಪ್ಪು ಹಾಕ್ಬಿಟ್ಟು ಆ ರಸ ತೆಗೆದು ಐಸ್ ಕ್ಯೂಬ್ ಮಾಡಿ ಇಟ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಕ್ಯೂಬ್ನ ಹಾಕ್ಕೊಂಡು ಕುಡಿತೀನಿ. ಏರ್ ಫಾಲ್ ತುಂಬ ಕಂಟ್ರೋಲ್ ಆಗಿದೆ ಇದನ್ನು ಕುಡಿಯೋದ್ರಿಂದ. ನಿಜವಾಗ್ಲೂ ಏರ್ ಫಾಲ್ ಕಂಟ್ರೋಲ್ ಆಗಿದೆ. ನಂಗೆ ಸಖತ್ತು ಏರ್ ಫಾಲ್ ಆಗ್ತಿತ್ತು. ಈ ಟ್ಯಾಬ್ಲೆಟ್ ತೊಗೊಂಡಾಗಿಂದ ಸ್ವಲ್ಪ ಆಗ್ತಿದೆ. ಅದು ಬಿಟ್ಬಿಟ್ಟಿದ್ದೆ ಒಂದು ವಾರ ಹತ್ತು ದಿನ ನಾನು ಬಿಟ್ಬಿಟ್ಟಿದ್ದೆ, ಅಂದರೆ ಮರ್ತೋಗ್ತಿತ್ತು ನನಗೆ. ಈ ಮಾತ್ರೆ ತೊಗೊಳಕ್ಕೆ ಶುರು ಮಾಡಿದಾಗಿಂದ ಸ್ವಲ್ಪ ಮರುವು ಜಾಸ್ತಿ ಆಗಿದೆ. ಆ ಕೀ ಎಲ್ಲಿಟ್ಟಿದ್ದೀನೋ ಗೊತ್ತಿಲ್ಲ, ಒಂದು ಕೀ ಮಿಸ್ ಮಾಡಿದ್ದೀನಿ.
ಹಂಗಾಗಿದೆ. ಅದಕ್ಕೆ ಇದು ಈ ಜ್ಯೂಸು ಇವಾಗ ಎರಡು ದಿನದಿಂದ ಟ್ರೈ ಮಾಡ್ತಿದ್ದೆ. ಬಿಸಿ ಬಿಸಿ ನೀರಿಗೆ ಹಾಕ್ಕೊಂಡಿದ್ದ ತಕ್ಷಣ ಐಸ್ ಕ್ಯೂಬು ಫುಲ್ ಮೆಲ್ಟ್ ಆಗಿಬಿಡುತ್ತೆ. ಕು ಸ್ವಲ್ಪ ಒಗ್ಗೊಗ್ರಿರುತ್ತೆ. ಬೇಕು ಅಂದರೆ ನೀವು ಬೆಲ್ಲ ಗಿಲ್ಲ ಹಾಕ್ಕೋಬೋದು ಆ ಜ್ಯೂಸಿಗೆ, ನಾನೇನು ಹಾಕ್ಕೊಂಡಿಲ್ಲ, ಹಾಗೆ ಇದು ಮಾಡ್ಕೊಂಡಿದ್ದು. ಒಂದು ಕಲ್ಲು ಉಪ್ಪು ಹಾಕ್ಕೊಂಡಿದ್ದೆ ಆ ರುಬ್ಬೋ ಟೈಮಲ್ಲಿ, ನೆಲ್ಲಿಕಾಯಿ ರುಬ್ಬೋ ಟೈಮಲ್ಲಿ. ಈಗ ಆಯಿತು, ಹಾಲು ಬಿಸಿ ಆಯಿತು, ನೀರೆಲ್ಲ ಕುಡ್ದಾಯಿತು. ಫಸ್ಟ್ ಕಾಫಿ ಕುಡ್ಕೊಂಡು ಆಮೇಲೆ ಸಿಗ್ತೀನಿ. ಸಖತ್ ಸುಸ್ತಿದೆ, ಸ್ವಲ್ಪ ಆರಾಮಿಲ್ಲ. ಯಾವಾಗ ಇವು ಆಮೇಲೆ ಏನು ಗೊತ್ತಾ, ಹುಷಾರಿಲ್ಲ ಅಂತ ಗೊತ್ತಾದ ಮೇಲೆ ಇನ್ನೂ ಜಾಸ್ತಿ ಸುಸ್ತಾಗ್ತಿದೆ. ಗೊತ್ತಾಗ್ಲಿಲ್ದಾಗ ನಾರ್ಮಲಾಗಿ ಇದ್ನೋ ಏನೋ ಗೊತ್ತಿಲ್ಲ, ಹುಷಾರಿಲ್ಲ ಅಂತ ಗೊತ್ತಾದ ಮೇಲೆ ಸ್ವಲ್ಪ ಸುಸ್ತಾಗ್ತಿದೆ. ನನ್ನ ಮಗ ಹೇಗೋ ಎದ್ದು ಬೆಡ್ಶೀಟೆಲ್ಲ ಮಾಡಿಸಿ ಹೋಗಿದ್ದಾನೆ, ಇಲ್ಲಾಂದರೆ ನಂಗೆ ಅದೊಂದು ಕೆಲಸ ಆಗ್ತಿತ್ತು. ಆದರೂ ತುಂಬ ಚಳಿ ಚಳಿ ಇತ್ತು ಹೊರಗಡೆ, ಇನ್ನೂ ಡೋರು ಓಪನ್ ಮಾಡಿಲ್ಲ ನಾನು, ಸಖತ್ ಥಂಡಿ ಇತ್ತು. ಫಸ್ಟ್ ಕಾಫಿ ಕುಡಿದ್ಬಿಟ್ಟು ಆಮೇಲೆ ಒಂದು ಹತ್ತು ನಿಮಿಷ ವಾಕ್ ಮಾಡ್ತೀನಿ. ಈಗ ವಾಕು ಮಾಡೋಕ್ಕಾಗಲ್ಲ, ಅಷ್ಟು ಸುಸ್ತಾಗ್ತಾ ಇರುತ್ತೆ. ವಾಕಿಂಗು ನಿಲ್ಲಿಸ್ಬಿಟ್ಟಿದ್ದೀನಿ, ಏನೂ ಇಲ್ಲ, ವಾಕಿಂಗ್ ಎಕ್ಸಸೈಸ್ ಏನೂ ಇಲ್ಲ, ಹಾಗೆ ಸುಮ್ಮನೆ ಬೇಕಾಬಿಟ್ಟಿ ತಿನ್ಕೊಳ್ಳೋದು ಇರೋದು ಹಂಗೆ ಮಾಡ್ತಿದ್ದೀನಿ. ಆದರೂ ಆಯಿಲ್ ಫುಡ್ಡೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದೀನಿ. ಬೆಂಡೆಕಾಯಿನ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಇದು ದೋಸೆ, ಚಪಾತಿ, ಅನ್ನಕ್ಕೂ ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ಬೆಂಡೆಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಅವಳ ಜೊತೆ ಮಾತಾಡಿಕೊಂಡು ಹಾಗೆ ಪಲ್ಯ ಮಾಡ್ಕೋತಾ ಇದ್ದೆ. ಇನ್ನೊಂದು ಮೊಬೈಲಲ್ಲಿ ಶೂಟ್ ಮಾಡ್ಕೋತಾ ಇದ್ದೀನಿ. ಫ್ರೈ ಒಂದು ಪ್ಯಾನ್ ಇಟ್ಬಿಟ್ಟು ಸ್ಟವ್ ಮೇಲೆ ಬೆಂಡೆಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೋಬೇಕು, ದಪ್ಪ ದಪ್ಪ ಹೆಚ್ಚೋಕೆ ಹೋಗಬೇಡಿ. ಪಲ್ಯಗಿಂತ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ. ನಾನು ತೋರಿಸ್ಬೇಕಾಗಿತ್ತು, ಅದು ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಅದಕ್ಕೇ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ನಾನು ಫ್ರೈ ಮಾಡ್ಕೋತಿದ್ದೀನಿ. ಯಾಕೆಂದರೆ ಅದು ಸ್ಟಿಕ್ಕಿ ಸ್ಟಿಕ್ಕಿ ಆಗುತ್ತೆ. ಅದಕ್ಕೆ ಇದು ಎಣ್ಣೆ ಹಾಕಲಿಲ್ಲ ಅಂದರೆ ಅಂಟ್ಕೊಂಡಂಗೆ ಆಗುತ್ತೆ, ಸೀದೋದಂಗೆ ಆಗುತ್ತೆ. ಅದಕ್ಕೆ ಸ್ವಲ್ಪ ಒಂದೇ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ ಬೆಂಡೆಕಾಯಿನ. ಅದಕ್ಕೆ ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಬೇಕು ಅಂದರೆ ನೀವು ಕೊತ್ತಂಬರಿ ಹಾಕೋಬೋದು, ಆಪ್ಷನಲ್ಲು, ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಕಡೆ ಕರಿಬೇವು ಇರಲಿಲ್ಲ, ಮೇಲ್ಗಡೆ ಇತ್ತು ಟೆರಸಲ್ಲಿ, ನಾನು ಹೋಗಲಿಲ್ಲ ತೊಗೊಂಬರೋಕ್ಕೆ. ಮೆಟ್ಲು ಹತ್ತಿ ಇಳಿದು ಮತ್ತೆ ಮಾಡ್ಕೊಂಡು ತಿನ್ನೋವಷ್ಟು ನನಗೆ ಶಕ್ತಿ ಇಲ್ಲ, ಹೋಗಿ ಹತ್ತಿ ತರೋಕ್ಕಾಗಲಿಲ್ಲ. ಇರೋದನ್ನೇ ನಾನು ಹಾಕಿದ್ದೀನಿ. ನೀವು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಒಗ್ಗರಣೆಗೆ ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೋಬೇಕು. ನಾನು ಅದೇನು ಹಾಕ್ಕೊಂಡಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಈ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹೊಸೊಬ್ರು ಯಾರಾದರೂ ನನ್ನ ಚಾನಲ್ ನೋಡ್ತಾಯಿದ್ರೆ ಇಷ್ಟೊಂದು ಮಾತಾಡ್ತೀನಿ ಅಂತ ಬೋರ್ ಹೊಡೆಯುತ್ತಿದೆ, ಬೇಜಾರಾಗಬೇಡಿ, ನನ್ನ ಮಾತೇ ಜಾಸ್ತಿ. ಸ್ವಲ್ಪ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅಂದರೆ ನಿಮಗೆ ಗೊತ್ತಾಗುತ್ತೆ ಬೆಂಡೆಕಾಯಿ ಫ್ರೈ ಆಗಿದೆಯಾ ಅಂತ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಬೆಂಡೆಕಾಯಿ ಫ್ರೈ ಮಾಡ್ಕೋತೀವಲ್ಲ, ಅದೇ ಐದು ನಿಮಿಷ. ಅದಾದಮೇಲೆ ಗ್ರೇವಿ ಐದು ನಿಮಿಷಕ್ಕೆ ಮುಗ್ದೋಗ್ಬಿಡುತ್ತೆ.
ಗ್ರೇವಿ ಮಾಡೋ ಅದು ಹೆಂಗೆ ಫೋನಲ್ಲಿ ಮಾತಾಡ್ಕೊಂಡು ಮಾತಾಡ್ಕೊಂಡು ನಾನು ಗ್ರೇವಿ ಮಾಡ್ಕೊಂಡೋ ಗೊತ್ತಿಲ್ಲ, ಅಷ್ಟು ಬೇಗ ಆಗಲೇ ಹಶ್ವಾಗೋಕೆ ಶುರುವಾಯಿತು. ಒಂಬತ್ತು ಗಂಟೆಗೆ ತಿಂದ್ಬಿಡಬೇಕು, ಇಲ್ಲಾಂದರೆ ಭಾಳ ಸುಸ್ತಾಗುತ್ತೆ. ಮೊದಲೆಲ್ಲ ಹನ್ನೊಂದು ಗಂಟೆವರೆಗೂ ಇರ್ತಿದ್ದೆ, ಆಮೇಲೆ ಒಂದಿನ ಪೂರ್ತಿ ಉಪವಾಸ ಇರ್ತಿದ್ದೆ, ಏನೂ ಆಗ್ತಿರ್ಲಿಲ್ಲ. ಹಶ್ವು ಅಂದ್ರೇ ಗೊತ್ತಿಲ್ಲ, ಆ ಥರ ಇದ್ದೆ. ಆದರೆ ಈಗ ಟ್ಯಾಬ್ಲೆಟ್ ತೊಗೊಳಕ್ಕೆ ಶುರು ಮಾಡಿದಾಗಿಂದ ಅಷ್ಟು ಹಶ್ವಾಗುತ್ತೆ ನೋಡಿ. ಆಯಿತು, ಫ್ರೈ ಮಾಡಿದ್ದಾಯಿತು, ಅದನ್ನು ಬೇರೆ ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನೀವು ಒಗ್ಗರಣೆ ಹಾಕ್ಕೊಂಡು ಒಂದೇ ಸಲ ಬೆಂಡೆಕಾಯಿ ಹಾಕ್ಕೋಬೋದು, ನಾನು ಜಾಸ್ತಿ ಲೋಳೆ ಬಿಟ್ಬಿಡುತ್ತೆ ಅಂತ ಆ ಥರ ಮಾಡಿದೆ ಅಷ್ಟೇ. ಈಗ ಒಗ್ಗರಣೆಗೆ ಒಂದರಿಂದ ಎರಡು ಸ್ಪೂನ್ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅಂದರೆ ಸ್ವಲ್ಪ ಚೆನ್ನಾಗಿರುತ್ತೆ, ಸ್ಟಿಕ್ಕಿ ಅನಿಸಲ್ಲ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ಎಣ್ಣೆ. ಸ್ವಲ್ಪ ಜೀರಿಗೆ ಅಥವಾ ಸಾಸಿವೆ, ನೀವು ಯಾವುದನ್ನು ಒಗ್ಗರಣೆಗೆ ಹಾಕ್ಕೋತೀರೋ ಅದನ್ನು ಹಾಕ್ಕೋಬೋದು. ನಾನು ಜೀರಿಗೆ ಸಾಸಿವೆ ಎರಡೂ ಹಾಕ್ಕೋತೀನಿ. ಆಮೇಲೆ ಉದ್ದಿನಬೇಳೆ, ಕಡಲೆಬೇಳೆ ಅಷ್ಟೇ. ನಾನು ಒಣಗಿದ ಮೆಣಸಿನ್ಕಾಯಿನೂ ಹಾಕ್ಕೊಳ್ಳೋಕೆ ಹೋಗಲಿಲ್ಲ, ಅಷ್ಟಕ್ಕೆ ನಾನು ಸುಮ್ಮನೆ ಆದೆ. ಅದನ್ನು ಮರ್ತುಬಿಟ್ಟಿದ್ದೀನಿ ಫೋನಲ್ಲಿ ಮಾತಾಡಿಕೊಂಡು, ಫೋನ್ ಲೈನಲ್ಲೇ ಇದ್ದೀನಿ, ಮಾತಾಡಿಕೊಂಡೇ ನಾನು ಗ್ರೇವಿ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆಗ್ತಿದ್ದಂಗೆ ಸ್ವಲ್ಪ ಅದು ಕಲರ್ ಚೇಂಜ್ ಆಗ್ತಿದ್ದಂಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೆಲ್ಲ ಸಣ್ಣಗೆ, ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಬಾಡಿಸ್ಕೋಬೇಕು, ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಈಗ ಈರುಳ್ಳಿ ಬೇಗ ಬೇಯಲಿ ಅಂತ ಅಂದ್ಬಿಟ್ಟು ಸ್ವಲ್ಪ ಉಪ್ಪು ಸೇರಿಸ್ಕೋತಾ ಇದ್ದೀನಿ ನಾನು. ಈರುಳ್ಳಿ ಉಪ್ಪು ಹಾಕಿದ್ರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ. ಟೊಮೆಟೊನ ನಾವು ಗ್ರೈಂಡ್ ಮಾಡಾಕಿದ್ರೆ, ಪ್ಯೂರಿ ಮಾಡಾಕಿದ್ರೆ ಚೆನ್ನಾಗಿರೋದು. ಗ್ರೇವಿ ಜಾಸ್ತಿ ಬೇಕು ಅಂದರೆ ನೀವು ಈರುಳ್ಳಿ ಟೊಮೊಟೊ ಎರಡನ್ನೂ ಪ್ಯೂರಿ ಮಾಡಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಈರುಳ್ಳಿ ಸಪ್ರೇಟು, ಟೊಮೆಟೊ ಸಪ್ರೇಟು ಗ್ರೈಂಡ್ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಅರ್ಜೆಂಟ್ ಇತ್ತು ಇದ್ದಿದ್ದರಿಂದ, ಆಮೇಲೆ ನನಗೆ ಬಾಯಿ ಬಾಯಿಗೆ ಸಿಗ್ತಿದ್ರೆ ಚೆನ್ನಾಗಿರುತ್ತೆ ಅಂತ ಅನ್ಸೋರು ನೀವು ಈ ಥರನೇ ಹಾಕ್ಕೋಬೋದು. ಈರುಳ್ಳಿ ಸ್ವಲ್ಪ ಫ್ರೈ ಆಗಿದ ತಕ್ಷಣವೇ ಒಂದು ಎರಡು ಚಿಕ್ಕ ಟೊಮೆಟೊ ತೊಗೊಂಡಿದ್ದೆ ನಾನು, ದೊಡ್ಡದಾದರೆ ಒಂದು ತೊಗೊಳ್ಳಿ. ನಾನಿಲ್ಲಿ ನಾನು ಒಬ್ಬಳಿಗೆ ಮಾಡ್ಕೋತಾ ಇರೋದು, ಹಾಗಾಗಿ ಒಂದು ಈರುಳ್ಳಿ ಸಣ್ಣದು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಹಾಕಿ ಫ್ರೈ ಮಾಡ್ಕೋತೀನಿ. ಚೂರು ನೀರು ಸೇರಿಸ್ಕೋತೀನಿ, ಈ ಟೊಮೆಟೊ ಬೇಯೋಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೋತೀನಿ. ಇನ್ನೂ ಒಂದು ಸ್ವಲ್ಪ, ಇನ್ನೂ ಒಂದು ಅರ್ಧ ಗ್ಲಾಸ್ ಹಾಕ್ಕೋತೀನಿ. ಈಗ ಸದ್ಯಕ್ಕೆ ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಇದಕ್ಕೆ ಬೇಳೆ ಸಾಂಬಾರು ಪುಡಿ ಉಪಯೋಗಿಸ್ತಿದ್ದೀನಿ. ಒಂದು ಸ್ಪೂನು ಅಥವಾ ಒಂದು ಕಾಲು ಸ್ಪೂನ್ ಹಾಕ್ಕೋತಾ ಇದ್ದೀನಿ. ನಾವು ಖಾರ ಕಡಿಮೆ ನಮ್ಮ ಮನೇಲಿ, ನಂಗೆ ಖಾರ ತಿನ್ನೋಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ನೀವು ನೋಡಿಬಿಟ್ಟು ನಿಮ್ಮ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ. ಅದು ಸಾಂಬಾರು ಪುಡಿ ಗಂಟಿಲ್ದಂಗೆ ಕ್ಲೀನಾಗಿ ಕಲಸಿ ಸ್ವಲ್ಪ ಖಾರ ಇದಾಗ ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಸ್ಕೋಬೇಕು ನೀರಲ್ಲಿ. ನಾನು ಇನ್ನೂ ಅರ್ಧ ಗ್ಲಾಸ್ ನೀರು ಸೇರಿಸ್ಕೋತೀನಿ, ಯಾಕೆಂದರೆ ನಂಗೆ ಗ್ರೇವಿ ಥರ ಬೇಕು, ಗೊಜ್ಜು ಥರ. ಇದು ಡ್ರೈ ಬೇಕಾದರೂ ಮಾಡ್ಕೋಬೋದು. ನಾವು ಇದನ್ನೇ ಇದು ಇಷ್ಟಕ್ಕೇ ಸ್ವಲ್ಪ ಬೆಂಡೆಕಾಯಿ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಸೈಡ್ ಡಿಶ್ಶು ಅನ್ನ ರಸಮ್ಗೆಲ್ಲ ಬೆಂಡೆಕಾಯಿ ಪಲ್ಯ ಅಥವಾ ಕೂಟು ಆ ಥರ ಮಾಡ್ಕೋಬೋದು. ಇದಕ್ಕೆ ನೀವು ಹೆಸ್ರು ಕಾಳು ಹುರಿದು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಬರೀ ಇಷ್ಟಷ್ಟೇ ಮಾಡ್ಕೋತಾ ಇದ್ದೀನಿ, ನನಗೆ ಟೈಮ್ ಇರಲಿಲ್ಲ, ಲ್ಯಾಬಿಗೆ ಬೇರೆ ಹೋಗಬೇಕಿತ್ತು, ಹಾಗಾಗಿ ಎದ್ದಿದ್ದೇ ಲೇಟು. ಎಂಟು ನಾನು ಇಷ್ಟೆಲ್ಲ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಎಂಟು ಮುಕ್ಕಾಲು ಆಗೋಯ್ತು.
ಅದು ಮುಗಿಸ್ಕೊಂಡು ತಿಂಡಿ ತಿಂದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕಲ್ಲ, ಲೇಟಾಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಇಷ್ಟೇ ಏನೂ ಮಾಡ್ಕೊಳ್ಳಿಲ್ಲ. ಇದೆಲ್ಲ ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಂಚೂರು ಕಾಯಿ ತುರಿ ಸೇರಿಸ್ಕೋತೀನಿ ಇದಕ್ಕಷ್ಟೇ. ಆಮೇಲೆ ದೋಸೆ, ಈ ದೋಸೆಗಂತೂ ಸಖತ್ ಕಾಂಬಿನೇಷನ್, ತುಂಬ ಚೆನ್ನಾಗಿತ್ತು. ಸ್ವಲ್ಪ ಉಪ್ಪು ಕಡಿಮೆ ಅನ್ನಿಸ್ತು, ನಾನು ಉಪ್ಪು ಸೇರಿಸ್ಕೊಂಡೆ. ಇನ್ನೊಂದು ಸ್ವಲ್ಪ ಬೆಲ್ಲ ಬೇಕಾದರೂ ಹಾಕ್ಕೋಬೋದು ನೀವು ಸಿಹಿ ಇಷ್ಟಪಡ್ತೀರಾ ಅಂತಂದರೆ, ಅಥವಾ ಮಕ್ಳಿಗೆ ಮಾಡ್ಕೊಡ್ತೀರಿ ಅಂತ ಅಂದರೆ ಚೂರು ಬೆಲ್ಲ ಸೇರಿಸಿದ್ರೂ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೋಬೋದು. ನೀವು ಏನು ಬೇಕಾದ್ರೂ ನಿಮ್ಮ ಟೇಸ್ಟಿಗೆ ಆ್ಯಡ್ ಆನ್ ಮಾಡ್ಕೋಬೋದು. ನನಗೇನಿಲ್ಲ, ಸಿಂಪಲಾಗಿ ಬರೀ ಈರುಳ್ಳಿ ಟೊಮೆಟೊ ಅಷ್ಟೇ ಉಪಯೋಗಿಸ್ಕೊಂಡು ಮಾಡೋ ಥರ. ನೋಡಿ, ಈಗ ಬೆಂಡೆಕಾಯಿ ಫ್ರೈ ಮಾಡಿಟ್ಟಿದ್ನಲ್ಲ, ಅದನ್ನು ಸೇರಿಸ್ಕೋತಾ ಇದ್ದೀನಿ. ಅದು ಸ್ವಲ್ಪ ಕುದಿಬೇಕು. ಬೆಂಡೆಕಾಯಿ ಹೇಗಿದ್ದರೂ ಬೆಂದಿದೆ, ಒಂಚೂರು ಒಂದೇ ಒಂದು ಕುದಿ ಬಂದರೆ ಸಾಕು. ಅದಕ್ಕೆ ಒಂದೇ ಒಂದು ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತುರಿ ಹಾಕ್ಕೋತಾ ಇದ್ದೀನಿ. ನೀವು ರುಬ್ಬಿ ಬೇಕಾದರೂ ಸೇರಿಸ್ಕೋಬೋದು. ಗ್ರೇವಿ ಜಾಸ್ತಿ ಬೇಕು ಅಂದಾಗ ಕಾಯಿ ಈರುಳ್ಳಿ ಎಲ್ಲ ರುಬ್ಬಿ ಸೇರಿಸ್ಕೋಬೋದು. ಸ್ವಲ್ಪನೇ ಸಾಕು ಅಂತ ಅಂದರೆ ಹಾಗೆ ಹೆಚ್ಚಿಟ್ಕೊಂಡು ಸೇರಿಸ್ಕೋಬೋದು ಅಷ್ಟೇ. ನಂದು ಇನ್ನೂ ಮಾತುಕತೆ ಮುಗ್ದೇ ಇರಲಿಲ್ಲ, ಫೋನಲ್ಲಿ ಫೋನಲ್ಲೇ ಇದ್ದೆ. ತಿಂಡಿ ಮಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡೇ ತಿಂಡಿ ಮಾಡ್ಕೋತಾ ಇದ್ದೆ. ಎರಡೂ ಕೆಲಸ ಆಗಬೇಕು, ಇಲ್ಲ ಅಂದರೆ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಇದು ಹಾಗೆ ನಿಂತೋಗುತ್ತೆ. ಅದಕ್ಕೆ ಹೇಗಿದ್ರು ಅದು ಗ್ರೇವಿ ಆಯಿತು, ಅದೆಲ್ಲ ಹೆಚ್ಚಿಟ್ಕೊಂಡಿದ್ದೆ. ಆಮೇಲೆ ಫೋನ್ ಬಂತು, ಇಲ್ಲ ಅಂದಿದ್ರೆ ಫೋನ್ ಅಟೆಂಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಈಗ ಆ ಸೈಡಿಗೆ ತೆಗೆದಿಟ್ಬಿಟ್ಟು ಅದೇ ಸ್ಟವ್ ಮೇಲೆ ತವ ಇಟ್ಕೊಂಡಿದ್ದೀನಿ, ಬೇಗ ದೋಸೆ ಹಾಕ್ಕೊಂಬಿಡೋಣ ಅಂತ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಾ ಇದ್ದೀನಿ ನೋಡಿ. ಆ ಕಡೆ ಸೈಡು ಒಂದೇ ಒಂದು ಕಡ್ಡಿ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊತಿದ್ದೀನಿ. ಕರ್ಬೇವಿನ ಸೊಪ್ಪಿಲ್ಲ, ಹಂಗಾಗಿ ನಾನು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ ಅಷ್ಟೇ. ಗ್ರೇವಿ ರೆಡಿ ಆಯಿತು. ಈಗ ದೋಸೆ ಹಿಟ್ಟು ಸ್ವಲ್ಪ ಇತ್ತು ನನಗೆ. ಮೊದಲೆಲ್ಲ ಒಂದು ದೋಸೆ ಸಾಕಾಗ್ತಿತ್ತು, ಆದರೆ ನಿಜ ಹೇಳಬೇಕು ಅಂದರೆ ಈಗ ಎರಡು ದೋಸೆ ಬೇಕು. ಪಲ್ಯ ಗ್ರೇವಿ ಏನೇ ಆಗಲಿ ಎರಡು ದೋಸೆ ಬೇಕು. ಮಾತ್ರೆ ತೊಗೊಳೋ ತೊಗೋತಿರೋದ್ರಿಂದ ತೆಳ್ಳೋಗಿರೋದು ಎರಡು ದೋಸೆ ಬೇಕು. ಮೊದಲು ಒಂದೇ ದೋಸೆ ಸಾಕು ಅನ್ನಂಗೆ ಅನ್ನಿಸ್ತಿತ್ತು. ಇಲ್ಲ ಅಂದರೆ ಹಶ್ವಾಗ್ಬಿಡುತ್ತೆ ನನಗೆ. ಸ್ವಲ್ಪ ಒಂದು ಒಂದೂವರೆ ಗಂಟೆ ಕಳೀತು ಅಂದರೆ ತಿಂಡಿ ತಿಂದು, ಈಗ ಒಂಬತ್ತಕ್ಕೆ ತಿಂದಿರ್ತೀನಿ ಅಂದರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ, ಒಂದು ಟೂ ಅವರ್ಸಿಗೆ ಅಷ್ಟೊತ್ತಿಗಾಗಲೇ ಹೊಟ್ಟೆ ಹಶ್ವಾಗಕ್ಕೆ ಶುರುವಾಗುತ್ತೆ. ಹಾಗಾಗಿ ಎರಡು ದೋಸೆ ತಿನ್ಕೋತಾ ಇದ್ದೀನಿ. ಅವರು ಹೇಳಿದರು ಊಟ ತಿಂಡಿ ಕರೆಕ್ಟಾಗಿ ಮಾಡಬೇಕು, ಸ್ವಲ್ಪ ರೆಸ್ಟ್ ಮಾಡಬೇಕು ಅಂತ. ರೆಸ್ಟಲ್ಲೇ ಇದ್ದೀನಿ, ಏನು ಮಾಡೋಕ್ಕಾಗಲ್ಲ. ಪಾಪ ಸರ್ ಹೆಂಗೋ ಅಡ್ಜಸ್ಟ್ ಮಾಡ್ಕೋತಾ ಇದ್ದಾರೆ, ಮಾರ್ನಿಂಗ್ ಡ್ಯೂಟಿ ಮಾಡಿಕೊಡ್ತಿದ್ದಾರೆ. ನಾನು ಆಮೇಲೆ ಹೋಗ್ತಿದ್ದೀನಿ ಅಂದರೆ ಹತ್ತು ಗಂಟೆ ಮೇಲೆ ಹೋಗ್ತೀನಿ, ಆಗೋದು ಇಲ್ಲ. ಒಂಬ ಅವ್ರ ಪಾಪ ಒಂಬತ್ತು ಗಂಟೆಗೆ ಬಂದು ತಿಂಡಿ ಕಳ್ಸೋಕ್ಕೆ ಕೇಳ್ತಾರೆ, ನನಗೆ ಹೋಗೋಕ್ಕೆ ಆಗೋಲ್ಲ. ನಾನು ಹೋಗೋದೇ ಹತ್ತು ಹತ್ತುವರೆ ಆಗೋಗುತ್ತೆ, ಒಂದೊಮ್ಮೆ ಒಮ್ಮೊಮ್ಮೆ ಹನ್ನೊಂದು ಗಂಟೆನೂ ಆಗೋಗುತ್ತೆ. ಒಂದಿನವೂ ನಾನು ಹೋಗಿ ಒಂಬತ್ತು ಗಂಟೆಗೆ ಕಳಿಸೇ ಇಲ್ಲ ಅವರಿಗೆ. ಪಾಪ ಅವರೇ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಏನು ಮಾಡೋದು, ಆರಾಮಿಲ್ಲ ಅಂತಂದರೆ ಎಲ್ಲರೂ ಅಡ್ಜಸ್ಟ್ ಬೇಕು. ಮನೇಲೂ ಅಡ್ಜಸ್ಟ್ ಆಗಿದ್ದಾರೆ, ಲೇಟ್ ತಿಂಡಿ ಆದ್ರೂ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ, ಮತ್ತು ಸರ್ರು ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಹೇಗೋ ಗ್ರೇವಿ ರೆಡಿ ಆಗಿತ್ತು. ನನಗೆ ಸಖತ್ ಇಷ್ಟ ಅದು ಬೆಂಡೆಕಾಯಿ ಗೊಜ್ಜು ಅಂತಂದರೆ. ನನ್ನ ಮಗ ಸ್ವಲ್ಪ ಇಷ್ಟಪಡಲ್ಲ, ಇವತ್ತು ಅವ್ನು ಹೇಗೂ ಇರಲಿಲ್ಲ ತಿಂಡಿಗೆ, ಹಾಗಾಗಿ ನಾನು ಬೆಂಡೆಕಾಯಿ ಗೊಜ್ಜೆ ಮಾಡ್ಕೊಳ್ಳೋಣ. ದೋಸೆ ಹಿಟ್ಟಿತ್ತು, ಆಮೇಲೆ ಎದ್ದಿದ್ದು ಲೇಟಾಗಿತ್ತು. ಅರ್ಜೆಂಟಿಗೆ ಏನು ತಿಂಡಿ ಮಾಡ್ಕೋಬೇಕು ಅಂತ ಗೊತ್ತಿಲ್ಲ. ಹೋಟೆಲ್ದೆಲ್ಲ ತಿಂದರೆ ನಮಗೆ ಆಗಲ್ಲ, ಅಡ್ಜಸ್ಟ್ ಆಗಲ್ಲ.
ಯಾವತ್ತೋ ಒಂದಿನ ತಿಂದರೆ ನಡೆಯುತ್ತೆ. ಆಮೇಲೆ ಬೆಳಗ್ಗೆ ಬೆಳಗ್ಗೆ ತಿಂಡಿದಂತೂ ನನಗೆ ಇನ್ನೂ ಆಗಲ್ಲ, ಒಂಥರ ಗ್ಯಾಸ್ಟ್ರಿಕ್ ಥರ ಆಗ್ಬಿಡುತ್ತೆ. ಹೋಟೆಲ್ದು ತಿನ್ನೋಕ್ಕೆ ಆಗಲ್ಲ. ಹಾಗಂತ ಹೋಟ್ಲಿಟ್ಟವರೆಲ್ಲ ಏನು ಮಾಡಬೇಕು ಅಂತೇನಿಲ್ಲ, ಕೆಲವ್ರು ತಿಂತಾರೆ, ನಮಗೆ ಆಗಲ್ಲ ಅಷ್ಟೇ. ಸಿಂಪಲಾಗಿ ದೋಸೆ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿತ್ತು. ಸಾಫ್ಟಾಗಿದ್ದರೆ ತಿನ್ನೋಕೆ ಇಷ್ಟ ಆಗುತ್ತೆ, ತುಂಬ ಒರಟಾಗಿದ್ರೂ ತಿನ್ನೋಕ್ಕಾಗಲ್ಲ. ನಾನು ಎರಡು ದೋಸೆ ಹಾಕ್ಕೊಂಡು ಗ್ರೇವಿ ಹಾಕ್ಕೊಂಡು ತಿಂಡಿ ತಿಂದು ಮಾತ್ರೆ ನುಂಗ್ಬಿಟ್ಟು ಹೊರಟೆ. ಎಷ್ಟು ಇದಾಗುತ್ತೆ ಅಂದರೆ ತೋರಿಸ್ತೀನಿ ನನ್ನ ಮಾತ್ರೆ. ಎರಡು ಮಾತ್ರೆ ತಿಂದು ಎಷ್ಟು ಸುಸ್ತು ಮಾಡುತ್ತಿದೆ ಅಂದರೆ ನಿಜವಾಗ್ಲೂ ಆರಾಮಿಲ್ಲ ಅಂತ ಗೊತ್ತಾದಾಗಿಂದ ಇನ್ನೂ ಜಾಸ್ತಿ ಆಗಿಬಿಟ್ಟಿದೆ ಈ ಸುಸ್ತು. ಅಲ್ಲಿವರೆಗೂ ಸರಿ ಇದ್ನಾ ಅಂತ ಅನಿಸುತ್ತೆ ಒಂದೊಂದ್ಸಲ ನನಗೆ. ಅಲ್ಲಿವರೆಗೂ ಕರೆಕ್ಟಾಗೇ ಇದೆ, ಯಾವಾಗ ಹುಷಾರಿಲ್ಲ ಅಂತ ಗೊತ್ತಾಯಿತೋ ಆವಾಗಿಂದ ಇನ್ನೂ ಜಾಸ್ತಿ ಆಗಿದೆಯಾ ಸುಸ್ತು ಅನ್ನಂಗೆ ಅನಿಸುತ್ತೆ. ಮಗ ಇರಲಿಲ್ಲ ಅಲ್ಲ, ಎರಡೇ ದೋಸೆ ಸಾಕು ಅಂತ ಆಫ್ ಮಾಡ್ಕೊಂಡೆ. ಹಿಟ್ಟು ಕಡಿಮೆ ಇತ್ತು, ಸೊ ಹಂಗಾಗಿ ಎರಡು ದೋಸೆ ಹಾಕ್ಕೊಂಡು ತಿಂದು ಮಾತ್ರೆ ನುಂಗಿ ಸ್ನಾನ ಮಾಡ್ಕೊಳಕ್ಕೆ. ಸ್ನಾನ ಪೂಜೆ ಆಗದಿರೋ ತಿಂಡಿನೇ ತಿಂತಿರ್ಲಿಲ್ಲ. ಈಗ ನೋಡಿ ಎಲ್ಲ ಉಲ್ಟಾ ಮಾಡ್ಕೊಂಡಿದ್ದೀನಿ. ಫಸ್ಟ್ ತಿಂಡಿ ತಿಂದು ಆಮೇಲೆ ಸ್ನಾನ ಪೂಜೆ ಮಾಡೋಂಗಾಗ್ಬಿಟ್ಟಿದೆ. ಅಂದರೆ ಹೇಗೆ ಬದಲಾಯಿಸುತ್ತೆ ಕಾಯಿಲೆಗಳು ಮನುಷ್ಯನ್ನ ಅಂತ ಅಂದ್ಬಿಟ್ಟು. ಬರೀ ದೇಹ ಅಷ್ಟೇ ಬದಲಾಗಲ್ಲ, ಮನಸ್ಥಿತಿನೂ ಬದಲಾಗ್ಬಿಡುತ್ತೆ. ಫಸ್ಟು ಸುಸ್ತು, ಕೈ ಕಾಲೆಲ್ಲ ನಡುಗುತ್ತೆ, ಕಸ ಗುಡ್ಸೋಕ್ಕೂ ಹೋಗಲ್ಲ, ಅಷ್ಟು ಕೈ ನಡುಗ್ತಾ ಇರುತ್ತೆ. ಫಸ್ಟ್ ತಿಂದ್ಬಿಡ್ಬೇಕು ಹೊಟ್ಟೆ ತುಂಬ. ನಂಗೆ ಕಾಫಿ ಕುಡಿದ್ರೂ ನನಗೆ ತಿಂಡಿ ಬೇಗ ಬೇಕು ಅನಿಸುತ್ತೆ ನೋಡಿ. ಮಾತ್ರೆ ತೊಗೊಂಡೆ, ತೊಗೊಂಡು ಒಂದು ಹತ್ತು ನಿಮಿಷ ರೆಸ್ಟ್ ಮಾಡಿ ಆಮೇಲೆ ನಾನು ಸ್ನಾನಕ್ಕೆ ಹೋಗಿದ್ದು. ಅಲ್ಲಿವರೆಗೂ ನಾನು ಆಗೋದೇ ಇಲ್ಲ ನನಗೆ. ಸ್ವಲ್ಪ ನೋಡಿ, ಸ್ವಲ್ಪ ರೆಸ್ಟ್ ಮಾಡಿದ್ಮೇಲೆ ಚೂರು ಎನರ್ಜಿ ಬಂದಂಗಾಯಿತು. ಸ್ನಾನ ಮುಗಿಸಿ ಪೂಜೆ ಮುಗಿಸಿ ಲ್ಯಾಬಿಗೆ ಹೋಗ್ಲಿಕ್ಕೆ ಅಂತ ರೆಡಿಯಾದೆ. ಹೀಗಿದೆ ನನ್ನ ಡೈಲಿ ಮಾರ್ನಿಂಗ್ ರೊಟೀನು. ನಿಮಗೆಲ್ಲ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರಾದ್ರೂ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟೋ ತನಕ ವೀಡಿಯೋ ನೋಡೋದಕ್ಕೆ thank you.